ಮುಖ್ಯಾಂಶಗಳು. ಗ್ಲೋಬಲ್ ಸ್ಟಾರ್ ಅವಾರ್ಡ್ ಪ್ರಶಸ್ತಿಗೆ ಪಾತ್ರರಾದ ನಮ್ಮ ಕರ್ನಾಟಕ ಸೇನೆಯ ರಾಜ್ಯಾಧ್ಯಕ್ಷರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಮತ್ತು ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಅವಿರೋಧವಾಗಿ ಆಯ್ಕೆಯಾದ ಪೂಂಗಾಮೆ ಸುರೇಶ್ ಗೌಡ. ಪಾರು ಪಾರ್ವತಿ ಸಿನಿಮಾಗೆ ಅದ್ಭುತವಾದ ಪ್ರತಿಕ್ರಿಯೆ ನೀಡಿದ ಶಾಸಕ ಎ ಮಂಜು. ನಮ್ಮ ಕರ್ನಾಟಕ ಸೇನೆಯಲ್ಲಿರುವ ಎಲ್ಲ ಜಿಲ್ಲಾಧ್ಯಕ್ಷರಿಗೆ ಮತ್ತು ಪದಾಧಿಕಾರಿಗಳಿಗೆ ಸಂತಸದ ಮತ್ತು ಹೆಮ್ಮೆಯ ವಿಷಯವಾಗಿದೆ. ನಮ್ಮ ಕರ್ನಾಟಕ ಸೇನೆಯ ರಾಜ್ಯಾಧ್ಯಕ್ಷರಾದ ಎಂ ಬಸವರಾಜ್ ಪಡುಕೋಟೆ ಅವರ ಸಾಧನೆ ನಮ್ಮ ಕನ್ನಡಿಗರಿಗೆ ಹೆಮ್ಮೆಯ ವಿಷಯವಾಗಿದೆ. ಇಂದು ದುಬೈನಲ್ಲಿರುವ ಖಾಸಗಿ ಹೋಟೆಲ್ನಲ್ಲಿ ನ್ಯೂಸ್ ಫಸ್ಟ್ ಚಾನೆಲ್ ಅವರು ನಮ್ಮ ಕರ್ನಾಟಕ ಸೇನೆಯ ರಾಜ್ಯಾಧ್ಯಕ್ಷರಾದ ಎಂ ಬಸವರಾಜ್ ಪಡುಕೋಟೆ ಅವರಿಗೆ ಗ್ಲೋಬಲ್ ಸ್ಟಾರ್ ಎಂಬ ಅವಾರ್ಡ್ ಪ್ರಶಸ್ತಿ ನೀಡಿ ಗೌರವಿಸಿದೆ. ಅವರ ಈ ಸಾಧನೆ ಮತ್ತು ಪರಿಶ್ರಮ ಕನ್ನಡಿಗರ ಮತ್ತು ಕನ್ನಡದ ಮೇಲಿರುವ ಅಭಿಮಾನ ಹೋರಾಟಗಳ ಪ್ರತಿಫಲವಾಗಿದೆ. ಇವರ ಈ ಸಾಧನೆ ಇನ್ನಿತರ ಕನ್ನಡಪರ ಹೋರಾಟಗಾರರಿಗೆ ಸ್ಫೂರ್ತಿ ಎಂದು ಹೇಳಿದರೆ ತಪ್ಪಾಗುವುದಿಲ್ಲ. ಶ್ರೀ ಎಂ ಬಸವರಾಜ್ ಪಡುಕೋಟೆ ಅವರಿಗೆ ಮತ್ತಷ್ಟು ಪ್ರಶಸ್ತಿಗಳು ನಿಮ್ಮ ಕೈ ಸೇರಲಿ. ನಿಮಗೆ ಟಿವಿ ತರ್ಟೀನ್ ಹಾಸನ ಸುದ್ದಿವಾಹಿನಿಯು ಅಭಿನಂದಿಸುತ್ತದೆ.
ನಿರ್ದೇಶಕರು ಕಾರ್ಯಕ್ರಮದ ವೇದಿಕೆ ಮೇಲೆ ಆಗಮಿಸಿದ್ದಾರೆ. ಎರಡು ಸಾವಿರದ ಹನ್ನೊಂದರಲ್ಲಿ ಆರಂಭವಾದಂತಹ ಮೆಜರ್ಸ್ ಗ್ರೂಪ್
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ.
ದಶಕದ ಅನುಭವ ಹೊಂದಿರುವಂತಹ ಸಂಸ್ಥೆ, ಕೈಗಾರಿಕೆ, ವಸತಿ ಸಂಕೀರ್ಣಗಳು, ವಾಣಿಜ್ಯ, ಅಗತ್ಯ ಮ್ಯಾನ್ ಪವರ್
ಚಪ್ಪಾಳೆ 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 ಚಪ್ಪಾಳೆ.
ಹತ್ತೂರಿನ ಒಡೆಯ ನೀನು, ಗೊತ್ತೇನೋ ಯಾರು ನಿಂಗೆ?
ಸೈನ್ಯಾನೇ ಇಲ್ಲ ಇವಂಗೆ, ಒಂಟವ್ನೆ ರಾಜನಂಗೆ, ಬೆಳಗಾಗೋದ್ರಲ್ಲೇ ಬೆಳೆದ.
ಬೆಳಗಾಗೋದ್ರಲ್ಲೇ ಬೆಳೆದು ಫೇಮಸ್ಸು ಆಗೋದ್ನೆಲ್ಲ, ನಾನು ನಾನಂದೋರ್ಗೆಲ್ಲ ತೊಡೆ ತಟ್ಟಿ ನಿಂತವ್ ನೋಡ್ಲಾ.
ಬೆಳೆದ ಬೆಳೆದ ಬೆಳೆದ.
ದುದ್ದ ಹೋಬಳಿ ಹೊನ್ನಾವರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಪೂಂಗಾಮೆ ಸುರೇಶ್ ಗೌಡ ಅವರು ಅವಿರೋಧವಾಗಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಹಕಾರಿ ಒಕ್ಕೂಟದ ನಿರ್ದೇಶಕರು ಪ್ರವೀಣ್ ರಾಜಪ್ಗೌಡ ಕದಾಳ್, ರಾಜೇಶ್ ಗೌಡ ಪೂಂಗಾಮೆ, ಮೋಹನ್ ಉಡುವಾರೆ, ನಂದಕುಮಾರ್ ಹಾಲೇನಹಳ್ಳಿ ಮತ್ತು ಪ್ರಮುಖ ಜಿಲ್ಲಾ ಮುಖಂಡರು, ಗ್ರಾಮದ ಹಿರಿಯರು, ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಮತ್ತು ಮುಖಂಡರುಗಳು ನೂತನ ಅಧ್ಯಕ್ಷರಿಗೆ ಅಭಿನಂದಿಸಿ ಶುಭ ಹಾರೈಸಿದರು.
ಇಂದು ಹಾಸನದ ಶ್ರೀ ಗುರು ಚಿತ್ರಮಂದಿರದಲ್ಲಿ ಪಾರು ಪಾರ್ವತಿ ಸಿನಿಮಾವನ್ನು ವೀಕ್ಷಿಸಿದ ಶಾಸಕ ಎ ಮಂಜು ಅವರು, ಈ ಸಿನಿಮಾ ಬಹಳ ಚೆನ್ನಾಗಿ ಮೂಡಿಬಂದಿದ್ದು, ಚಿಕ್ಕವರಿಂದ ದೊಡ್ಡವರವರೆಗೂ ನೋಡಬಹುದಾದ ಚಲನಚಿತ್ರವಾಗಿದೆ ಎಂದು ಅದ್ಭುತವಾದ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ.
ಎಂಟೈರ್ಲಿ ಡಿಫ್ರೆಂಟ್ ಮೂವಿ ಇದು. ಇದಕ್ಕೆ ಕ್ಲಾಸು ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ನೋಡ್ತಕ್ಕಂಥ ಒಂದು ಮೂವಿ ಇದು. ಈ ಮೂವಿ ನಿಜವಾಗ್ಲೂ ಕೂಡ ಇವತ್ತಿನ ಸಮಾಜಕ್ಕೆ ಅರ್ಥಗರ್ಭಿತವಾದಂಥ ಮೂವಿ ಇದು. ಜರ್ನಿ ಇರ್ಬೋದು, ಎಲ್ಡರ್ಸ್ ಇರ್ಬೋದು, ಮಕ್ಕಳಿರ್ಬೋದು, ಎಲ್ಲರೂ ಕೂಡ ಯಾವ ರೀತಿ ಬದುಕಬೇಕು ಅಂತಕ್ಕಂಥದ್ದನ್ನು ಈ ಮೂವಿನಲ್ಲಿ ಪಾರು ಮತ್ತು ಇವರಿಬ್ಬರು ಚೆನ್ನಾಗಿ ಬಂದಿರತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ನಾನು ನಮ್ಮ ಕನ್ನಡಿಗರಿಗೆ ಮನವಿ ಏನು ಅಂದರೆ, ಈ ಪಿಕ್ಚರ್ನ ನೋಡಿ ನೀವು ನಿಮ್ಮ ಏಜನ್ನು ಹಿರಿಯರ ಜೊತೆ ಮಿಸ್ ಮಾಡ್ಕೋಬೇಡಿ, ಮಕ್ ಹಿರಿಯರು ಮಕ್ಕಳ ಜೊತೆ ಮಿಸ್ ಮಾಡ್ಕೋಬೇಡಿ. Journey is very important in life. ನಾವು ನೀವು ಎಲ್ಲರೂ ಕೂಡ ಜೊತೆಯಲ್ಲಿ ಬದುಕಬೇಕಾದ್ರೆ ಇದೊಂದು ಒಂದು ದಾರಿ ಅಂತ ಎಲ್ರಿಗೂ ಕೂಡ ಅನ್ನಿಸ್ತದೆ. Thank you very much.
Thank you so much sir. Thank you so much sir.